ಬೆಳ್ಳಂಡೂರು ಉರ್ದು ಕಿರಿಯ ಪಾಠಶಾಲೆ. ಇಲ್ಲಿ ನಾವು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದೀವಿ. ಫ್ಲಾಗ್ ಹಾಯ್ಸ್ಟಿಂಗ್ ಎಲ್ಲ ಆಯ್ತು. ಮಕ್ಕಳಿಗೆ ಬುಕ್ಸು, ಪೆನ್ಸಿಲ್ಸು ಹಾಗೂ ಸ್ವೀಟ್ ಎಲ್ಲ ವಿತರಣೆ ಮಾಡಾಯಿತು. ಈಗ ಮಕ್ಕಳಿಗೆ ನಾನು ಆಗಲೇ ಭಾಷಣದಲ್ಲಿ ಹೇಳಿದ್ದೀನಿ, ನೀವೆಲ್ಲ ಹೋರಾಟ ಮಾಡಬೇಕು, ನಮ್ಮ ಸ್ವಾತಂತ್ರ್ಯನ ಉಳಿಸ್ಕೋಬೇಕು. ಬ್ರಿಟಿಷ್ನವರು ನಮ್ಮನ್ನ 200 ವರ್ಷ ಕಾಲ ಆಳಿದ್ದಾರೆ. ಯಾವ ತರ ಅದು ಅವ್ರು ಬ್ರಿಟಿಷ್ನವರು ಬಂದರು, ಇಲ್ಲಿ ಹೆಂಗೆ ದರ್ಬಾರ್ ಮಾಡಿದ್ರು, ಕೊನೆಗೆ ನಾವು ಹೋರಾಟ ಮಾಡಿ ನಮ್ಮ ಮಹಾತ್ಮ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ವಲ್ಲಭಾಯ್ ಪಟೇಲ್ ಇರ್ಬೋದು, ಬಾಲಗಂಗಾಧರ್ ತಿಲಕ್ ಎಲ್ಲ ಸೇರಿ, ಈವನ್ ಭಾಷೆ ಮುಖ್ಯ. ನೀವು ಯಾವುದೇ ಮೀಡಿಯಂ ಅಲ್ಲಿ ಓದಿದ್ರು ಕರ್ನಾಟಕದಲ್ಲಿ ಇದ್ಮೇಲೆ ಕನ್ನಡ ಕಲಿಬೇಕು ಅಂತ ನಮ್ಮ ಮಕ್ಕಳಿಗೆ ಹೇಳೋದು ಇಷ್ಟೇ ಕಿವಿ ಮಾತು. ಮಕ್ಕಳಿಗೆ ಕನ್ನಡ ಕಲಿಬೇಕು, ಆಮೇಲೆ ಜೊತೆಲಿ ವಿದ್ಯಾಭ್ಯಾಸ ಮಾಡಬೇಕು. ಈ ಮೊಬೈಲ್ ಅದು ಇದು ಹೆಚ್ಚಿಗೆ ಬಳಸಬಾರ್ದು. ಅದರಿಂದ ಹಾಳಾಗೋದು, ಅಡ್ಡದಾರಿ ಇರೋದು ಬಹಳ ತಪ್ಪು. ಓದಿ ಚೆನ್ನಾಗಿ ವಿದ್ಯಾವಂತರಾಗಿ ನಿಮ್ಮ ತಂದೆ ತಾಯಿ ಒಳ್ಳೆ ಹೆಸರು ತಗೊಂಬನ್ನಿ. ತಂದೆ ತಾಯಿ ಮಕ್ಕಳಿಗೆ ತಕ್ಕ ಮಕ್ಕಳಾಗಿ ನೀವು ಬದುಕಬೇಕು. ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡೋಂಥವ್ರು ಆಗ್ಬೇಕು ನೀವು ಮುಂದಿನ ದಿನಗಳಲ್ಲಿ. ಅದಕ್ಕೊಂದೇ ದಾರಿ ಅಂದ್ರೆ ಬಂಡವಾಳ ವಿದ್ಯಾಭ್ಯಾಸ. ಈ ಶಾಲೆಯಲ್ಲಿ ಹೋದ ಮಕ್ಕಳಿಗೆಲ್ಲ ಮುಂದೆ ಪ್ರಜ್ವಲ ಭವಿಷ್ಯ ಇದೆ ಅಂತ ಅನ್ಕೊಂಡಿದ್ದು ನಾನು. ವಾತಾವರಣ ಬಹಳ ಚೆನ್ನಾಗಿದೆ ಇಲ್ಲಿ. ಒಳ್ಳೆ ಇಂಥ ವಾತಾವರಣದಲ್ಲಿ ಹೋದ್ರೆ ಮಕ್ಕಳಿಗೆ ಚೆನ್ನಾಗಿ ಬುದ್ಧಿನೂ ಬರುತ್ತೆ, ಚೆನ್ನಾಗಿ ನಾಲೆಡ್ಜು ಅವರು ಬರುತ್ತೆ, ಅಕ್ವೈರ್ ಮಾಡ್ಕೊಂತಾರೆ. ಹೀಗಾಗಿ ಮಕ್ಕಳ, ನೀವು ಚೆನ್ನಾಗಿ ಓದೋ ಕಡೆ ಗಮನ ಕೊಡಿ. ಮುಂದೆ ನೀವು ಡಾಕ್ಟ್ರು, ಇಂಜಿನಿಯರು, ಸೈಂಟಿಸ್ಟು ಏನಾದರೂ ಒಂದು ಆಗ್ಬೇಕು. ಆಮೇಲೆ ಉಳಿದಿದ್ದು ಬೇರೆ. ಈ ರಾಜಕಾರಣಿ ಆಗ್ಬೇಕು ಅಂತ ಯಾರು ಓದಕ್ ಹೋಗಲ್ಲ.
ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಇವತ್ತು ಉರ್ದು ಸ್ಕೂಲಲ್ಲಿ ನಾವೆಲ್ಲ ಸೇರಿ ಇದೊಂದ್ ದಿನ ಆಚರಣೆ ಮಾಡ್ತಾ ಇದೀವಿ. ಪ್ರತಿ ವರ್ಷ ನಾವು ಎಲ್ಲ ಸೇರಿ ಮಾಡ್ತೀವಿ. ಈ ವರ್ಷ ನಮ್ಮ ಎಚ್ ನಾಗೇಶ್ ಅಣ್ಣವರು ಹಾಗೂ ನಮ್ಮ ಅರುಣ್ ಅಣ್ಣವರು, ಜಾವೀದ್ ಅಣ್ಣವರು ಎಲ್ಲರೂ ಸಾಥ್ ಕೊಟ್ಟು, ಎಲ್ಲ ನಮ್ಮ ಊರಿನ ಯುವಕರು ಮತ್ತೆ ನಮ್ಮ ಫ್ಯಾಮಿಲಿಯವರು ಮತ್ತೆ ಹಿರಿಯರು ಎಲ್ಲರೂ ಸಾಥ್ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಪಡಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲ ಸಮಸ್ತ ದೇಶದ ಜನರಿಗೆ ದಿನದ ಶುಭಾಶಯಗಳು.